ನಮಸ್ತೆ friends, welcome to my channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಬ್ಲೌಸ್ ಕಟ್ಟಿಂಗ್ ಮಾಡ್ತಿದ್ದೀನಿ. ಇವರು ನನ್ನ ಪರ್ಮನೆಂಟ್ ಕಸ್ಟಮರು. ಈ ಬ್ಲೌಸ್ ಕ ಕಟ್ಟಿಂಗ್ ಮಾಡ್ತಿದ್ದೀನಲ್ಲ, ಅವರು ತುಂಬ ವರ್ಷಗಳಿಂದ ನನ್ನ ಹತ್ರ ಸ್ಟಿಚ್ ಮಾಡಿಸ್ತಾರೆ. ಇವ್ರದ್ದು ಒಂದು ನಾಲ್ಕೈದು ಬ್ಲೌಸಸ್ ಇತ್ತು. ಒಂದು ನಾಲ್ಕು ಬ್ಲೌಸು ಬೇರೆ ಅಳತೆಗೆ, ಇದೊಂದು ಬ್ಲೌಸು ಈ ಅಳತೆಗೆ. ಸಿಂಗಲ್ ಬ್ಲೌಸು ಫಸ್ಟ್ ಕಟ್ ಮಾಡೋಣ ಅಂತೇಳ್ಬಿಟ್ಟು ಈಗ ಈ ಬ್ಲೌಸನ್ನು ಕಟ್ಟಿಂಗ್ ತೊಗೊಂಡಿದ್ದೀನಿ. ಲೈನಿಂಗು ಎಡ್ಜಸ್ ಈಕ್ವಲ್ ಇರೋದಕ್ಕೋಸ್ಕರ ಒಂದು ಲೈನ್ ಹಾಕ್ತಿದ್ದೀನಿ. ಹಾಗೆಯೇ ಮಾರ್ಜಿನ್ಗೋಸ್ಕರ ಹಾಫ್ ಅನ್ ಇಂಚಿಗೆ ಒಂದು ಲೈನು. ಹಾಗೆ ಬ್ಲೌಸಿನ ಸೊಂಟದ ಸುತ್ತಳತೆನ ಬ್ಲೌಸ್ ಅಳತೆ ಬ್ಲೌಸ್ ಪ್ರಕಾರನೇ ತಗೊಳ್ತಿದ್ದೀನಿ. ವೇಸ್ಟ್ ಬಂದು ಇವರಿಗೆ ತರ್ಟಿ ಇದೆ. ಸೊಂಟದ ಸುತ್ತಳತೆ ರೆಡಿ ಒಂದು ಮಾರ್ಕ್ ಹಾಕಿ, ಅರ್ಧ ಇಂಚು ಡಾಟ್ಸ್ಗೋಸ್ಕರ ಹಾಕಿ, ಎರಡು ಇಂಚು ಮಾರ್ಜಿನ್ಗೋಸ್ಕರ ಹಾಕಿದ್ದೀನಿ. ಹಾಗೆಯೇ ಹಾರ್ಮ್ ಡೌನ್ಗೂ ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡಿದ್ದೀನಿ. ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಮೇಲೆ ಮಾರ್ಕ್ ಮಾಡಿಕೊಂಡು ಒಂದು ಲೈನನ್ನು ಸ್ಟ್ರೈಟಾಗಿ ಡ್ರಾ ಮಾಡ್ತಿದ್ದೀನಿ. ಮತ್ತು ಬ್ಲೌಸ್ ಲೆಂತು ಅಳತೆ ಬ್ಲೌಸ್ ಪ್ರಕಾರ ತಗೊಳ್ತಿದ್ದೀನಿ. ಅಳತೆ ಬ್ಲೌಸಲ್ಲಿ ಹದಿಮೂರು ಮುಕ್ಕಾಲಿದೆ. ಹದಿಮೂರು ಮುಕ್ಕಾಲು ಪ್ಲಸ್ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಮೇಲೆ ಆ್ಯಡ್ ಮಾಡಿಕೊಂಡು ತಗೊಂಡಿದ್ದೀನಿ. ಸ್ವಲ್ಪ ನಿಧಾನವಾಗೇ ತೋರಿಸ್ತಿದ್ದೀನಿ. ಬಿಗಿನರ್ಸು ನೋಡ್ತಿದ್ರೆ ಅವ್ರಿಗೆ ಅರ್ಥ ಆಗಲಿ ಅಂತ ಸ್ಲೋವಾಗೇ ಮಾರ್ಕ್ ಮಾಡ್ತಿದ್ದೀನಿ. ಶೋಲ್ಡರ್ ಹತ್ರ ಸ್ಟ್ರೈಟಾಗಿ ಒಂದು ಲೈನು ಹಾಕ್ಕೊಂಡು ನೆಕ್ ವಿಡ್ತು ಎರಡು ಕಾಲು ತಗೊಳ್ತಿದ್ದೀನಿ. ಹಾಗೆಯೇ ಇವ್ರದ್ದು ಅಳತೆ ಬ್ಲೌಸಲ್ಲಿ ರೆಡಿ ಶೋಲ್ಡರು ಎಷ್ಟಿದೆ ಅಂದ್ಬಿಟ್ಟು ಚೆಕ್ ಮಾಡ್ತಿದ್ದೀನಿ. ರೆಡಿ ಶೋಲ್ಡರು ಎರಡು ಕಾಲಿದೆ. ಎರಡು ಕಾಲು ರೆಡಿ ಶೋಲ್ಡರು ಪ್ಲಸ್ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಟೋಟಲಾಗಿ ಫೈವ್ ಇಂಚಸ್ ತಗೊಂಡಿದ್ದೀನಿ. ಕೆಳಗಡೆ ಫೈವ್ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಹಾಕಿ ಸ್ಟ್ರೈಟಾಗಿ ಒಂದು ಲೈನನ್ನು ಡ್ರಾ ಮಾಡ್ತಿದ್ದೀನಿ. ಇದು ನಮಗೆ ಆರ್ಮ್ ಶೇಪು ಕೊಡೋದಕ್ಕೋಸ್ಕರ. ಹಾಗೆಯೇ ಬ್ಯಾಕಲ್ಲಿ ಬಾಟಮಿಂದ ಡೀಪ್ ತಗೊಳ್ತಿದ್ದೀನಿ, ಎಷ್ಟಿದೆ ಅಂತ ಚೆಕ್ ಮಾಡ್ತಿದ್ದೀನಿ. ಬಾಟಮಿಂದ ಫೋರ್ ಆ್ಯಂಡ್ ಹಾಫ್ ಇದೆ. ಫೋರ್ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಹಾಕಿಬಿಟ್ಟು ಅರ್ಧ ಇಂಚು ಮಾರ್ಜಿನ್ಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಇದು ರೌಂಡ್ ನೆಕ್ ಬ್ಲೌಸು. ಹಾಗೆಯೇ ಚೆಸ್ಟು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇವ್ರದ್ದು ಚೆಸ್ಟ್ ಬಂದು ತರ್ಟಿ ಸಿಕ್ಸ್ ಇದೆ. ತರ್ಟಿ ಸಿಕ್ಸಲ್ಲಿ ನಾಲ್ಕನೇ ಒಂದು ಭಾಗ ನೈನು, ನೈನ್ ಇಂಚಸ್ಗೆ ಒಂದು ಮಾರ್ಕ್ ಹಾಕಿ ಮಾರ್ಜಿನ್ಗೆ ಎಕ್ಸ್ಟ್ರಾ ಎರಡು ಇಂಚು ತೊಗೊಂಡಿದ್ದೀನಿ. ಹಾಗೆಯೇ ಹಾರ್ಮ್ ಶೇಪ್ ಡ್ರಾ ಮಾಡಿ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡ್ತಿದ್ದೀನಿ, ಕರೆಕ್ಟ್ ಬಂದಿದೆಯಾ ಅಂದ್ಬಿಟ್ಟು.
ಕರೆಕ್ಟಾಗಿ ಬಂದಿದೆ. ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ಬೇಕು. ಇದು ಫಸ್ಟು ಕನ್ಫರ್ಮ್ ಮಾಡ್ಕೊಂಡಿದ್ದಾದಮೇಲೆ ನಾವು ಚೆಸ್ಟ್ ಮಾರ್ಕಿಂದ ವೇಸ್ಟ್ ಮಾರ್ಕ್ಗೆ ಲೈನನ್ನು ಹಾಕ್ಕೊಳ್ಬೇಕು. ರೆಡಿ ಬ್ಲೌಸ್ ಎಲ್ಲಿಗೆ ಬೇಕು ಅಂದ್ಬಿಟ್ಟು ಒಂದು ಮಾರ್ಕ್ ಹಾಕ್ತಿದ್ದೀನಿ. ಹಾಗೆ ಮಾರ್ಜಿನ್ಗೋಸ್ಕರ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ. ಈಗ ಬ್ಯಾಕ್ ಡೀಪಲ್ಲಿ ವಿಡ್ತ್ ಎಷ್ಟು ಬೇಕು ಅಂತ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಮೇಲೆ ನೆಕ್ ವಿಡ್ತು ಎರಡು ಕಾಲು ಕೊಟ್ಟಿರೋದ್ರಿಂದ ಕೆಳಗಡೆ ನೆಕ್ಕು ಬ್ರಾಡು ಎರಡು ಮುಕ್ಕಾಲು ಅಥವಾ ಮೂರು ಇಂಚು ತಗೊಂಡ್ರು ಚೆನ್ನಾಗಿ ಬರುತ್ತೆ. ನಾನು ಮೂರು ಇಂಚೇ ತಗೊಂಡಿದ್ದೀನಿ. ಈ ಬ್ಲೌಸ್ಗೆ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಬೇಕು. ರೌಂಡ್ ನೆಕ್ಕು ಮಾರ್ಕ್ ಮಾಡ್ತಿದ್ದೀನಿ. ಈಗ ಬ್ಯಾಕಲ್ಲಿ ಡಾಟ್ಸು ಶೋಲ್ಡರ್ ಸೆಂಟ್ರಿಗೆ ಇಡೋದಕ್ಕೋಸ್ಕರ ಒಂದು ಮಾರ್ಕನ್ನು ಹಾಕ್ತಿದ್ದೀನಿ. ಈಗ ಬ್ಯಾಕು ಮಾರ್ಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಕಟ್ ಮಾಡಿ ತೆಗಿತಾ ಇದ್ದೀನಿ. ಬಿಗಿನರ್ಸ್ಗೆ ಈಸಿಯಾಗಿ ಅರ್ಥ ಆಗಲಿ ಅಂದ್ಬಿಟ್ಟು ಸ್ಲೋವಾಗೇ ಇಟ್ಟಿದ್ದೀನಿ, ವಿಡಿಯೋ ಫಾಸ್ಟ್ ಇಟ್ಟಿಲ್ಲ. ಇದು ನೆಕ್ಕು ರೌಂಡು ನಾನು ಸ್ಟಿಚ್ ಮಾಡುವಾಗ ಕಟ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ನೆಕ್ ರೌಂಡನ್ನು ಈಗ ಕಟ್ ಮಾಡ್ತಾ ಇಲ್ಲ, ಓನ್ಲಿ ಬ್ಯಾಕ್ ಮಾತ್ರ ಕಟ್ ಮಾಡ್ತಿದ್ದೀನಿ. ಇದು ಬ್ಲೌಸ್ ಪೀಸಲ್ಲಿ ಇದು ಗೋಲ್ಡನ್ ಬಾರ್ಡರ್ ಎಲ್ಲ ಇದೆ, ಅದಕ್ಕೋಸ್ಕರ ಗೋಲ್ಡನ್ ಥ್ರೆಡ್ ಪೈಪಿಂಗ್ ಕೊಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಚೆಸ್ಟ್ ಪಾಯಿಂಟ್ಗೆ ಒಂದು ನ್ಯಾಚ್ ಕೊಡ್ತಿದ್ದೀನಿ. ಹಾಗೆಯೇ ಫ್ರಂಟ್ ಕಟ್ ಮಾಡೋ ಫ್ರಂಟು ಕಟ್ ಮಾಡೋದಕ್ಕೋಸ್ಕರ ಬ್ಯಾಕನ್ನು ಇಟ್ಬಿಟ್ಟು ಸುತ್ತಲೂ ಒಂದು ಲೈನನ್ನು ಡ್ರಾ ಮಾಡ್ತಿದ್ದೀನಿ. ಸುತ್ತಲೂ ಒಂದು ಲೈನ್ ಹಾಕ್ಕೊಂಡಿದ್ದಾದಮೇಲೆ ಶೋಲ್ಡರ್ ಪಾಯಿಂಟು ಮತ್ತು ಚೆಸ್ಟ್ ಪಾಯಿಂಟು ಮಾರ್ಕ್ ಮಾಡಿಕೊಂಡು ಬ್ಯಾಕನ್ನು ತೆಗೆದಿಡ್ತಿದ್ದೀನಿ. ಈ ಶೋಲ್ಡರ್ ಪಾಯಿಂಟು ಮತ್ತು ಚೆಸ್ಟ್ ಪಾಯಿಂಟ್ಗೆ ಕಂಪಲ್ಸರಿ ಮಾರ್ಕ್ ಹಾಕ್ಕೊಳ್ಬೇಕು. ಈಗ ಫಸ್ಟು ಫ್ರಂಟಲ್ಲಿ ನೆಕ್ ಶೇಪನ್ನು ಅಳತೆ ಬ್ಲೌಸು ಪ್ರಕಾರನೇ ತಗೊಳ್ತಿದ್ದೀನಿ. ಫ್ರಂಟಲ್ಲಿ ಸ್ವಲ್ಪ ಡೀಪ್ ಕೊಡೋಣ ಅಂತ ಅಂದ್ಕೊಂಡು ಮಾರ್ಕ್ ಮಾಡ್ತಿದ್ದೀನಿ. ಸ್ವಲ್ಪ ಫ್ರಂಟಲ್ಲಿ ಡೀಪ್ ಆಗಿದ್ದರೆ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ ಒಂದು ಕಾಲು ಇಂಚು ಅಳತೆ ಬ್ಲೌಸ್ಗಿಂತ ಸ್ವಲ್ಪ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಡೀಪನ್ನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಈ ಅಳತೆ ಬ್ಲೌಸು ಕರೆಕ್ಟಾಗೇ ಇದೆ, ಆದರೂ ಒಂದು ಕಾಲು ಇಂಚಷ್ಟನ್ನ ತಗೊಂಡಿದ್ದೀನಿ, ಜಾಸ್ತಿ ತಗೊಂಡಿಲ್ಲ, ಒಂದು ಕಾಲು ಇಂಚಷ್ಟು ಬ್ರಾಡಾಗಿ ತಗೊಂಡಿದ್ದೀನಿ. ಹಾಗೆಯೇ ಉಕ್ಸ್ ಪಟ್ಟಿ ಫ್ರಂಟಲ್ಲಿ ಎಷ್ಟು ಲೆಂತ್ ಬೇಕು ಅನ್ನೋದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಈಗ ಫ್ರಂಟ್ ಡಾಟ್ ಪಾಯಿಂಟು ಇವ್ರ ಅಳತೆ ಬ್ಲೌಸಲ್ಲಿ ಟೆನ್ ಇಂಚಸ್ ಇದೆ, ಟೆನ್ಗೆ ಮಾರ್ಕ್ ಹಾಕ್ಕೊಳ್ತಿದ್ದೀನಿ. ಹಾಗೆ ಡಾಟ್ ಲೆಂತು ತ್ರೀ ಇಂಚಸ್ ಇದೆ, ತ್ರೀ ಇಂಚಸ್ಸು ಪ್ಲಸ್ಸು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಹಾಕ್ಕೊಳ್ತಿದ್ದೀನಿ. ಮೇಯ್ನ್ ಡಾಟ್ಗೋಸ್ಕರ ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಲೈನ್ ಹಾಕ್ಕೊಂಡಿದ್ದೀನಿ. ಈ ಮೇಯ್ನ್ ಡಾಟು ಫಸ್ಟ್ ತಗೊಂಡ್ರೆ ಇದರ ಬೇಸ್ ಮೇಲೆ ಉಳಿದಂಥ ಡಾಟ್ಸನ್ನು ತಗೊಳ್ಬೋದು. ಮೇಯ್ನ್ ಡಾಟು ಕಂಪ್ಲೀಟ್ ಆಯಿತು. ಹಾಗೆಯೇ ಫ್ರಂಟು ಹುಕ್ಸ್ ಪಟ್ಟಿ ಲೆಂತ್ಗೂ ಒಂದು ಲೈನನ್ನು ಡ್ರಾ ಮಾಡಿದ್ದೀನಿ.
ಈಗ ಸೈಡ್ಸಲ್ಲಿ ಎಷ್ಟು ಬೇಕು ಅನ್ನೋದು ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ರೆಡಿ ಸ್ಟಿಚ್ಗೆ ಒಂದು ಮಾರ್ಕು, ಕೆಳಗಡೆ ಮಾರ್ಜಿನ್ಗೋಸ್ಕರ ಒಂದು ಮಾರ್ಕು, ಹಾಗೆ ಫೋರ್ತ್ ಡಾಟು ಇದೆ, ಡಾಟ್ಗೋಸ್ಕರ ಒಂದು ಕಾಲು ಇಂಚು ಕ್ಲಾತನ್ನು ಬಿಟ್ಕೊಂಡಿದ್ದೀನಿ. ಹಾಗೆಯೇ ಫ್ರಂಟ್ ಎಷ್ಟು ಬೇಕು ಅಂತೇಳ್ಬಿಟ್ಟು ನೋಡಿಕೊಂಡು ಬ್ಯಾಕ್ಗಿಂತ ಒಂದು ಅರ್ಧ ಇಂಚಷ್ಟು ಫ್ರಂಟ್ಗೆ ಜಾಸ್ತಿ ಕ್ಲಾತನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಚೆಸ್ಟು ಒಂದು ಸಲ ಚೆಕ್ ಮಾಡ್ಕೊಳ್ತಿದ್ದೀನಿ. ಒಂಬತ್ತು ಇಂಚು ಪ್ಲಸ್ ಎರಡು ಇಂಚು ಮಾರ್ಜಿನ್ಗೋಸ್ಕರ ತಗೊಂಡು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಈಗ ನೋಡಿ ಫ್ರಂಟು ಆರ್ಮ್ ಶೇಪನ್ನು ಕೊಡ್ತಿದ್ದೀನಿ. ಒಂದು ಅರ್ಧ ಇಂಚು ಅಷ್ಟು ಆಗುವಷ್ಟು ಆರ್ಮ್ ಶೇಪನ್ನು ತಗೊಂಡಿದ್ದೀನಿ ಫ್ರಂಟ್ಗೆ. ಈಗ ಉಳಿದಂಥ ಮೂರು ಡಾಟ್ಸನ್ನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಮೈನ್ ಡಾಟ್ ಬಿಟ್ಟು ಇನ್ನು ಉಳಿದಂಥ ಮೂರು ಡಾಟ್ಸು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಈಗ ನೋಡಿ ಫ್ರಂಟು ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಬಿಗಿನರ್ಸ್ಗೂ ಅರ್ಥ ಆಗಲಿ ಅಂತ ನಿಧಾನವಾಗಿ ತೋರಿಸಿದ್ದೀನಿ ಈ ಬ್ಲೌಸ್ ಕಟ್ಟಿಂಗು. ಈಗ ನಾವು ಮಾರ್ಕ್ ಮಾಡಿರೋ ಪ್ರಕಾರನೇ ಕಟ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ನಾರ್ಮಲ್ ಬ್ಲೌಸ್ಗಳು ಕಟ್ಟಿಂಗ್ ಬಂದರೆ ಮತ್ತು ಡಿಸೈನ್ ಬ್ಲೌಸು ಮಾಡೋಕ್ಕೆ ಈಸಿ ಆಗುತ್ತೆ. ಬಿಗಿನರ್ಸು ಈ ರೀತಿ ಬ್ಲೌಸ್ಗಳು ಕಟ್ ಮಾಡಿ ಸ್ಟಿಚ್ ಮಾಡ್ತಿದ್ರೆ ಅವ್ರಿಗೆ ಪ್ರಾಕ್ಟೀಸ್ ಆಗುತ್ತೆ. ಅದಕ್ಕೋಸ್ಕರನೇ ಈ ವಿಡಿಯೋನ ನಿಧಾನವಾಗಿ ತೋರಿಸ್ತಿದ್ದೀನಿ. ನೋಡಿ ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ. ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ ನೋಡ್ತಿದ್ರೆ ಹೇಗೆ ಮಾರ್ಕ್ ಮಾಡಬೇಕು ಮತ್ತು ಹೇಗೆ ಕಟ್ ಮಾಡಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ. ಬಿಗಿನರ್ಸು ಸಹ ಈಸಿಯಾಗಿ ಮಾರ್ಕನ್ನು ಮಾಡ್ಬೋದು. ಈಗ ನೋಡಿ ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ. ನೆಕ್ ಕಟ್ ಮಾಡಿದ್ರೆ ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಕಟ್ಟಿಂಗು ಪರ್ಫೆಕ್ಟಾಗಿ ಬಂದರೆ ಸ್ಟಿಚ್ಚಿಂಗಲ್ಲಿ ಪರ್ಫೆಕ್ಟಾಗಿ ಬ್ಲೌಸು ಬರುತ್ತೆ. ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಡಾಟ್ಸ್ ಪಾಯಿಂಟ್ಸ್ಗೆಲ್ಲ ಒಂದೊಂದು ನ್ಯಾಚ್ ಕೊಡ್ತಿದ್ದೀನಿ. ಈ ನ್ಯಾಚ್ ಕೊಡೋದು ಸ್ಟಿಚಿಂಗ್ ಟೈಮಲ್ಲಿ ನಮಗೆ ಈಸಿ ಆಗುತ್ತೆ ನೋಡ್ಕೊಳ್ಳೋದಕ್ಕೆ. ಎಲ್ಲ ಕಡೆಗೂ ನ್ಯಾಚ್ ಕೊಡ್ತಿದ್ದೀನಿ. ಹಾಗೆಯೇ ನಾನು ಕಂಪಲ್ಸರಿ ಎಲ್ಲ ಬ್ಲೌಸಸ್ಗೂ ವೀಲ್ ಮಾರ್ಕರಿಂದ ರಬ್ ಮಾಡಿ ಇನ್ನೊಂದು ಸೈಡ್ಗೂ ಸೇಮ್ ಪ್ಲೇಸಲ್ಲಿ ಡಾಟ್ಸ್ ಬರೋ ರೀತಿ ಮಾರ್ಕನ್ನು ಹಾಕ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಎರಡೂ ಸೈಡು ಫ್ರಂಟ್ ಪಾರ್ಟ್ಗೆ ಡಾಟ್ಸು ಕರೆಕ್ಟಾಗಿ ಇರುತ್ತೆ. ನೋಡಿ ವೀಲ್ ಮಾರ್ಕರಿಂದ ರಬ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಈಗ ಬ್ಯಾಕ್ ಸೈಡ್ಗೆ ಅದರದ್ದು ಇಂಪ್ರೆಷನ್ ಬಿದ್ದಿರುತ್ತೆ, ಅಲ್ಲಿ ಕರೆಕ್ಟಾಗಿ ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ. ಅದು ಇಂಪ್ರೆಷನ್ನು ವಿಡಿಯೋದಲ್ಲಿ ಕಾಣೋದಿಲ್ಲ, ಮಾರ್ಕ್ ಮಾಡುವಾಗ ಡೈರೆಕ್ಟಾಗಿ ಕಾಣುತ್ತೆ.
ನೋಡಿ, ಎರಡು ಕಡೆ ಮಾರ್ಕಿಂಗು ಕಂಪ್ಲೀಟ್ ಆಯಿತು ಫ್ರಂಟ್ ಡಾಟ್ಸ್ದು. ಈಗ ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ತಿದ್ದೀನಿ. ಅಳತೆ ಬ್ಲೌಸಲ್ಲಿ ಉಕ್ಸ್ ಪಟ್ಟಿ ಕಡೆಯಿಂದ ಲೆಂತನ್ನು ತಗೊಳ್ತಿದ್ದೀನಿ. ಆ ಕಡೆ ಅರ್ಧ ಇಂಚು ಮತ್ತು ಈ ಕಡೆ ಅರ್ಧ ಇಂಚು ಮಾರ್ಜಿನ್ ಬಿಟ್ಕೊಂಡು ಕ್ರಾಸ್ ಬೆಲ್ಟ್ಗೆ ಹೈಟು ಮೂರುವರೆ ಇಂಚು ರೆಡಿ ಇದೆ. ಎಕ್ಸ್ಟ್ರಾ ಒನ್ ಇಂಚ್ ಆ್ಯಡ್ ಮಾಡಿದ್ದೀನಿ. ಸೈಡ್ಸ್ ಕಡೆಗೆ ಒಂದು ಮುಕ್ಕಾಲು ಇಂಚು ರೆಡಿ ಇದೆ ಬ್ಲೌಸಲ್ಲಿ, ಪ್ಲಸ್ ಒನ್ ಇಂಚ್ ಆ್ಯಡ್ ಮಾಡಿಕೊಂಡು ಎರಡು ಮುಕ್ಕಾಲು ತಗೊಂಡು ಶೇಪನ್ನು ಕೊಡ್ತಿದ್ದೀನಿ. ನೋಡಿ, ಕ್ರಾಸ್ ಬೆಲ್ಟ್ ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಈಗ ಇದನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಹೊಸದಾಗಿ ಬ್ಲೌಸು ಕಟ್ಟಿಂಗು ಸ್ಟಿಚ್ಚಿಂಗು ಕಲಿಯುವಂಥವ್ರು ಸ್ವಲ್ಪ ನಿಧಾನವಾಗಿ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಅವರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಇದು ಕ್ರಾಸ್ ಬೆಲ್ಟು ಎರಡು ಲೇಯರ್ ತೊಗೊಂಡಿದ್ದೀನಿ. ಎಡ್ಜಸ್ಸು ಮಂದ ಇರುತ್ತೆ ಅಂದ್ಬಿಟ್ಟು ಎಡ್ಜಸ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ಲೈನಿಂಗಲ್ಲಿ ಇನ್ನೂ ಎರಡು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಸ್ಲೀವ್ಸ್ಗೋಸ್ಕರ ಫೋರ್ ಫೋಲ್ಡಿಂಗ್ ತಗೊಂಡು ಎಡ್ಜಸ್ಸು ಈಕ್ವಲ್ ಇರೋದಕ್ಕೋಸ್ಕರ ಒಂದು ಮಾರ್ಕ್ ಡ್ರಾ ಮಾಡಿ ಮಾರ್ಜಿನ್ಗೋಸ್ಕರ ಅರ್ಧ ಇಂಚುಗೆ ಒಂದು ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ. ಸ್ಲೀವ್ಸು ಅಳತೆ ಬ್ಲೌಸ್ ಪ್ರಕಾರನೇ ತಗೊಳ್ತಿದ್ದೀನಿ. ಅಳತೆ ಬ್ಲೌಸ್ ಕರೆಕ್ಟಾಗಿದೆ, ಅಷ್ಟೇ ಲೆಂತ್ ಕೇಳಿರೋದ್ರಿಂದ ಅದನ್ನೇ ಇಟ್ಕೊಂಡು ಮಾರ್ಕ್ ಮಾಡ್ತಿದ್ದೀನಿ. ರೆಡಿ ಸ್ಟಿಚ್ಗೆ ಒಂದು ಮಾರ್ಕು, ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಒಂದು ಮಾರ್ಕ್ ಹಾಕನ್ನು ಹಾಕ್ಕೊಂಡು ಹಾಗೆಯೇ ಸ್ಲೀವ್ ವಿಡ್ತೂ ಅಳತೆ ಬ್ಲೌಸನ್ನೇ ಫಾಲೋ ಮಾಡ್ತಿದ್ದೀನಿ. ರೆಡಿ ಸ್ಟಿಚ್ಗೆ ಒಂದು ಮಾರ್ಕು, ಎಕ್ಸ್ಟ್ರಾ ಎರಡು ಇಂಚಿಗೆ ಒಂದು ಮಾರ್ಕು. ಸ್ಲೀವ್ ಶೇಪು ಅಷ್ಟೇ, ಅಳತೆ ಬ್ಲೌಸಲ್ಲಿ ಎಷ್ಟಕ್ಕಿದೆ ಅಷ್ಟಕ್ಕೇ ಮಾರ್ಕ್ ಹಾಕ್ತಿದ್ದೀನಿ. ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಮೇಲೆ ಅರ್ಧ ಇಂಚ್ಗೋಸ್ಕರ ಒಂದು ಮಾರ್ಕ್ ಹಾಕ್ಕೊಂಡು ಶೇಪನ್ನು ಹಾಕ್ಕೊಳ್ತಿದ್ದೀನಿ. ಸ್ಲೀವ್ಸ್ಗೆ ಸೈಡಲ್ಲಿ ಪ್ಯಾಚ್ ಕೊಡಬೇಕಾಗುತ್ತೆ. ಹಾಗೆಯೇ ಫ್ರಂಟ್ ಶೇಪನ್ನು ಡ್ರಾ ಮಾಡ್ತಿದ್ದೀನಿ. ನೋಡಿ, ಸ್ಲೀವ್ಸು ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಮಾರ್ಕ್ ಮಾಡಿದ ಪ್ರಕಾರನೇ ಈಗ ಕಟ್ ಮಾಡ್ಕೊಳ್ತಿದ್ದೀನಿ. ಹೊಸಬ್ರು ವಿಡಿಯೋ ನೋಡ್ತಿದ್ರೆ ನಿಧಾನವಾಗೇ ಪ್ರಾಕ್ಟೀಸ್ ಮಾಡಿ, ನಿಧಾನವಾಗೇ ಮಾರ್ಕ್ ಮಾಡ್ಕೊಳ್ಳಿ. ಬ್ಲೌಸ್ ಮಾರ್ಕ್ ಮಾಡುವಾಗಲಿ ಕಟಿಂಗ್ ಮಾಡುವಾಗಲಿ ಫ್ರೀ ಮೈಂಡಲ್ಲಿ ಮಾಡಿ. ಆತುರ ಆತುರವಾಗಿ ಟೆನ್ಷನ್ ಟೆನ್ಷನ್ನಾಗಿ ಮಾಡಿದ್ರೆ ರಾಂಗ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಸ್ಲೀವ್ಸು ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ. ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಈಗ ಫ್ರಂಟ್ಗೆ ಒಂದು ನ್ಯಾಚ್ ಕೊಡ್ತಿದ್ದೀನಿ ಮತ್ತು ಚೆಸ್ಟ್ ಪಾಯಿಂಟ್ ಹತ್ರಕ್ಕೆ ಒಂದು ಮಾರ್ಕನ್ನು ಕೊಡ್ತಿದ್ದೀನಿ. ಉಳಿದಂಥ ಲೈನಿಂಗಲ್ಲಿ ಪ್ಯಾಚ್ ಪೀಸನ್ನು ಕಟ್ ಮಾಡಿ ಇಡ್ತಿದ್ದೀನಿ. ಈಗಲೇ ಕಟ್ ಮಾಡ್ಕೊಂಬಿಟ್ರೆ ಸ್ಟಿಚಿಂಗ್ ಮಾಡುವಾಗ ಹುಡುಕುವಂಥ ಕೆಲಸ ಇರೋದಿಲ್ಲ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಳ್ಬೋದು.
ಎಷ್ಟು ಪ್ಯಾಚ್ ಪೀಸ್ ಬೇಕೋ ಅದಕ್ಕಿಂತ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು, ಯಾಕಂದರೆ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡುವಾಗ ಅರ್ಧ ಇಂಚು ಒಳಗಡೆ ಹೋಗುತ್ತೆ. ನೋಡಿ, ಈಗ ಮೇಯ್ನ್ ಕ್ಲಾತಲ್ಲಿ ದೊಡ್ಡ ಬಾರ್ಡರು ಬಂದಿರೋ ಕಡೆಗೆ ಸ್ಲೀವ್ಸ್ ಇಟ್ಬಿಟ್ಟು ಕಟ್ ಮಾಡ್ತಿದ್ದೀನಿ ಮೇಯ್ನ್ ಪೀಸನ್ನು. ಇನ್ನೊಂದು ಕಡೆಗೆ ಚಿಕ್ಕ ಬಾರ್ಡರ್ ಬಂದಿದೆ, ಅದು ಬ್ಯಾಕ್ಗೋಸ್ಕರ ತಗೊಳ್ತೀನಿ ಆ ಸೈಡು. ಸ್ಲೀವ್ಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇನ್ನು ಮೇಯ್ನ್ ಕ್ಲಾತ್ಗೂ ಸ್ವಲ್ಪ ಪ್ಯಾಚಸನ್ನು ಕೊಡಬೇಕಾಗುತ್ತೆ, ಶಾರ್ಟೇಜ್ ಆಗುತ್ತೆ. ಈಗ ಬ್ಯಾಕ್ಗೋಸ್ಕರ ಮೇಯ್ನ್ ಕ್ಲಾತು ಟರ್ನ್ ಮಾಡಿಕೊಂಡು ಚಿಕ್ಕ ಬಾರ್ಡರ್ ಇರೋ ಕಡೆ ಬ್ಯಾಕ್ ಕಟ್ ಮಾಡ್ಕೊಳ್ತಿದ್ದೀನಿ. ಏನೋ ಗೊತ್ತಿಲ್ಲ, ಈ ಕಲರ್ ಬ್ಲೌಸ್ ಪೀಸು ಜಾಸ್ತಿ ನಾನು ಕಟ್ ಮಾಡಿ ಸ್ಟಿಚ್ ಮಾಡ್ತಿರ್ತೀನಿ. ತುಂಬ ಬ್ಲೌಸಸ್ಸು ಈ ರೀತಿ ಕಲರ್ಸೇ ಬರುತ್ತೆ, ಒಂಚೂರು ಲೈಟು ಮತ್ತು ಒಂಚೂರು ಡಾರ್ಕ್ ಆಗಿರುತ್ತೆ ಅಷ್ಟೇ. ಆದರೆ ತುಂಬ ಸ್ಯಾರಿಗಳಿಗೆ ಈ ಕಲರ್ ಬ್ಲೌಸ್ ಪೀಸನ್ನು ಬಂದು ಕೊಟ್ಬಿಟ್ಟಿರ್ತಾರೆ ಮ್ಯಾಚಿಂಗೋಸ್ಕರ. ಎಲ್ಲ ಕಲರ್ ಸ್ಯಾರಿಗಳಿಗೂ ಈ ಕಲರ್ ಬ್ಲೌಸ್ ಪೀಸ್ ಬಂದುಬಿಟ್ಟಿರುತ್ತೆ. ಹಾಗಾಗಿ ನಾನು ಜಾಸ್ತಿ ಈ ಕಲರ್ ಬ್ಲೌಸ್ ಪೀಸನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ತಿರ್ತೀನಿ. ನೋಡಿ, ಕ್ರಾಸ್ ಬೆಲ್ಟು ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಫ್ರಂಟ್ ಕಟ್ಟಿಂಗ್ ಮಾಡ್ತಿದ್ದೀನಿ. ಇವರಿಗೆ ಬ್ಯಾಕ್ ಸೈಡು ಡೋರಿ ಏನು ಬೇಡ, ಡೋರಿ ಹಾಕ್ಕೊಳ್ಳಲ್ಲ ಇವರು. ಬ್ಲೌಸ್ ಪೀಸು ಸ್ವಲ್ಪ ಉಳಿಯುತ್ತೆ, ಅದು ಸ್ಲೀವ್ಸ್ಗೆ ಸ್ವಲ್ಪ ಪ್ಯಾಚ್ ಕೊಡಬೇಕಲ್ವ, ಅದಕ್ಕೆ ಯೂಸ್ ಮಾಡ್ಬೋದು. ನೋಡಿ, ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಉಳಿದಂಥ ಬ್ಲೌಸನ್ನು ಉಳಿದಂಥ ಬ್ಲೌಸ್ ಪೀಸು ಹಾಗೆ ತಗೊಳ್ತಿದ್ದೀನಿ, ಸ್ಲೀವ್ಸ್ ಪ್ಯಾಚ್ಗೋಸ್ಕರ ಬೇಕಾಗುತ್ತೆ. ಈ ಬ್ಲೌಸ್ ಕಟ್ಟಿಂಗು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಟೈಮ್ ಇದ್ದರೆ ಈ ಸ್ಟಿಚಿಂಗ್ ವಿಡಿಯೋನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching. Bye friends. Jai Shriram.